Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ನಾನು ಅನ್ಕೊತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಒಂದು ಹೊಸ ವ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಸೊ ದೀಪಾವಳಿ ಹಬ್ಬಕ್ಕೆ ನಮ್ಮ ಮನೇಲಿ ಲಕ್ಷ್ಮಿನ ಕೂರಿಸ್ತೀವಿ. ಸೊ ದೇವ್ರ ಮುಂದೆ ತಿಂಡಿಗಳೆಲ್ಲ ಇಡೋಕ್ಕೆ ಅಂತ ಚಕ್ಲಿ ಮತ್ತು ರವೆ ಉಂಡೆನ ನಾನು ನಮ್ಮತ್ತೆ ಮಾಡ್ತಾ ಇದ್ದೀವಿ. ನಾವು ಯೂಶ್ವಲಿ ಗೌರಿ ಗಣೇಶ ಹಬ್ಬಕ್ಕೆ ಮತ್ತು ಈ ದೀಪಾವಳಿ ಹಬ್ಬಕ್ಕೆ ತಿಂಡಿಗಳನ್ನೆಲ್ಲ ದೇವ್ರ ಮುಂದೆ ಇಡೋಕ್ಕೆ ಅಂತ ಮಾಡ್ತೀವಿ. ಸೊ ಚಕ್ಲಿ ಹಿಟ್ಟು ಗೌರಿ ಗಣೇಶ ಹಬ್ಬಕ್ಕೆ ಅಂತ ನಮ್ಮತ್ತೆ ಊರಿಂದನೇ ಮಾಡಿಕೊಂಡು ತೊಗೊಂಡು ಬಂದಿದ್ದರು. ಸೊ ಆವಾಗ ಸ್ವಲ್ಪ ಚಕ್ಲಿ ಮಾಡಿದ್ವಿ ಗಣೇಶ ಹಬ್ಬಕ್ಕೆ. ಸೊ ಇವಾಗ ಮತ್ತೆ ದೀಪಾವಳಿ ಹಬ್ಬಕ್ಕೂ ಅದೇ ಹಿಟ್ಟಿತ್ತು, ಅದಕ್ಕೇ ಇವಾಗ ಚಕ್ಲಿನ ಮಾಡ್ತಾಯಿದ್ದೀವಿ. ಸೊ ಅದಕ್ಕೆ ಎಳ್ಳು, ಜೀರಿಗೆ, ಖಾರದ ಪುಡಿ ಹಾಕ್ತಾಯಿದ್ದೀವಿ. ನಮ್ಮತ್ತೆ ಯೂಶ್ವಲಿ ಯಾವಾಗಲೂ ಹಸಿರು ಮೆಣಸಿನ್ಕಾಯಿನ ಬೇಯಿಸ್ಬಿಟ್ಟು ರುಬ್ಬಿ ಹಾಕ್ತೀವಿ. ಸೊ ಈ ಸತಿ ಖಾರದ ಪುಡಿ ಹಾಕೋಣ, ಚೆನ್ನಾಗಿರುತ್ತೇನೋ ಅಂತ ಅಂದ್ಬಿಟ್ಟು ಹಾಕ್ತಾಯಿದ್ದೀವಿ. ಸೊ ತುಂಬಾ ಚೆನ್ನಾಗಿ ಕ್ರಿಸ್ಪಿಯಾಗಿ ಬಂದಿತ್ತು. ಸೊ ಚಕ್ಲಿ ಹಿಟ್ಟಿಗೆ ಉಪ್ಪು, ಖಾರದ ಪುಡಿ, ಎಳ್ಳು, ಜೀರಿಗೆ ಮತ್ತು ಬಿಸಿ ಎಣ್ಣೆನ ಹಾಕಬೇಕು. ಆವಾಗ ತುಂಬಾ ಚೆನ್ನಾಗಿ ಚಕ್ಲಿ ಬರುತ್ತೆ. ಸೊ ನಮ್ಮ ಅತ್ತೆದು ಇದು ಚಕ್ಲಿ ಒರಳು ಊರಿಂದ ತಗೊಂಡು ಬರ್ತಾರೆ. ಸೊ ಅದರಲ್ಲಂತೂ ತುಂಬಾ ಈಸಿ ಚಕ್ಲಿ ಒತ್ತೋದಂತೂ ಗೊತ್ತೇ ಆಗಲ್ಲ ನಾವು ಚಕ್ಲಿನ ಒತ್ತುತ್ತಾ ಇದ್ದೀವಿ ಅಂತ, ಅಷ್ಟು ಈಸಿಯಾಗಿ ಚಕ್ಲಿ ಬರುತ್ತೆ. ಸೊ ನಮ್ಮ ಅತ್ತೆ ಎಲ್ಲ ಎಲ್ಲ ಕಲಸಿ ರೆಡಿ ಮಾಡ್ತಾಯಿದ್ರು. ಅದನ್ನು ಅದು ಚಕ್ಲಿ ಒರಳಿಗೆ ಹಾಕಿ ನಾನು ಎಲ್ಲ ಒತ್ತಿಬಿಟ್ಟು ಎಣ್ಣೆಯಲ್ಲಿ ಕರಿತಾ ಇದ್ದೆ. ಈ ಆ್ಯಕ್ಚುಲಿ ಹೇಳಬೇಕಂದ್ರೆ ಚಕ್ಲಿ ಮತ್ತು ಕೋಡ್ಬಳೆ ಎಲ್ಲ ಬೇಯೋದು ಲೇಟ್ ಆಗುತ್ತೆ. ಚಕ್ಲಿ ಏನೋ ಒತ್ಬಿಡ್ಬೋದು, ಅದು ಬೇಯೋಕ್ಕೇ ತುಂಬಾ ಟೈಮ್ ತಗೊಳುತ್ತೆ. ಒಂದು ಮೀಡಿಯಮ್ ಫ್ಲೇಮಲ್ಲಿ ಚಕ್ಲಿನ ಬೇಯಿಸ್ಬೇಕಾಗತ್ತೆ. ಆವಾಗ ಒಳಗಡೆ ಎಲ್ಲ ನೀಟಾಗಿ ಬೆಂದಿರುತ್ತೆ. ನಾವು ಬೇಗ ಆಗಬೇಕು ಅಂತ ಅಂದ್ಬಿಟ್ಟು ಜೋರು ಉರಿಯಲ್ಲಿ ಚಕ್ಲಿ ಎಲ್ಲ ಬೇಯಿಸಿದರೆ ಒಳಗಡೆ ಅಂತೂ ಬೆಂದೇ ಇರೋದಿಲ್ಲ, ಆಚೆ ಕಡೆ ಅಷ್ಟೇ ಕೆಂಪಾಗಿ ಬೆಂದಿರುತ್ತೆ.
Laying low, no place to go. Sunlight dances through the window. Lazy haze fills up the room. Got no plans, just me and you. Time slows.
ಹಬ್ಬಕ್ಕೆ ಚಕ್ಲಿ ಆಯ್ತು, ಈಗ ರವೆ ಉಂಡೆ.
ರವೆ ಉಂಡೆ, ರವೆ ಉಂಡೆ.
ಕಾಯಿ ಹಾಕ್ತಿದ್ದೀರಲ್ವ?
ಹ್ಞೂ, ಕಾಯಿ ಹಾಕ್ಬೋದು.
ಕಾಯಿ ಹಾಕ್ಬೋದು ಇಲ್ಲ ಕೊಬ್ಬರಿನ ಹಾಕ್ಬೋದು.
ಕೊಬ್ಬರಿನಾರು ಹಾಕ್ಬೋದು.
ಸಕ್ಕರೆನ ಪೌಡರ್ ಮಾಡಿ ಇಟ್ಕೊಂಡಿದ್ದೀವಿ. ಇದನ್ನು ಹಾಕ್ತೀರೇನಲ್ಲ ಅದಕ್ಕೆ ಹಾಕ್ರಿ.
ಹ್ಞೂ, ಇದೆಲ್ಲ
ನನಗಂತೂ ರವೆ ಉಂಡೆ ಅಂದರೆ ತುಂಬಾ ಇಷ್ಟ. ಅಡುಗೆ ಮನೆಗೆ ಹೋದಾಗೆಲ್ಲ ಡಬ್ಬದಿಂದ ಒಂದು ತೊಗೊಳ್ಳೋದು, ತಿನ್ನೋದು, ಬರೋದು, ಈ ಥರ ಮಾಡ್ತಾಯಿರ್ತೀನಿ. ಖಾಲಿ ಆಗೋವರೆಗೂ ಇದೇ ಥರ ನಾನು ಮಾಡೋದು. ಇಷ್ಟ ಆದ್ರಂತೂ. ಸೊ ಚಕ್ಲಿನೂ ಅಷ್ಟೇ, ಅಡುಗೆ ಮನೆಗೆ ಹೋದಾಗೆಲ್ಲ ಒಂದು ತೊಗೊಳ್ಳೋದು, ತಿನ್ನೋದು, ಬರೋದು. ಸೊ ಇದನ್ನು ಕೆಲವರು ಬಾಂಬೆ ರವೆಲೂ ಮಾಡ್ತಾರೆ, ಇಲ್ಲ ಚಿರೋಟಿ ರವೆಲೂ ಮಾಡ್ಬೋದು.
ಕೆ ಜಿ ಚಿರೋಟಿ ರವೆ, ಸಕ್ಕರೆ, ಕಾಯಿ.
ತಕ್ಕೊಷ್ಟು ಅರ್ಧ ರವೆ ಎರಡಿದ್ರೆ ಸಕ್ಕರೆ ಒಂದು.
ಸಕ್ಕರೆ ಒಂದು, ಹಾಂ, ಮೆಷರ್ಮೆಂಟ್.
ಹ್ಞೂ ಹ್ಞೂ ಕಾಯಿ ಒಂದು ಲೆವೆಲಲ್ಲಿ ಹಾಕ್ಕೋಬೇಕಷ್ಟೆ ಅಂದಾಜು.
ಕಾಯಿ ಅದೇ ಅಂದಾಜಾಗಿ. ಹ್ಞೂ.
ಫೈನಲಿ ನಮ್ಮತ್ತೆ ಉಂಡೆ ಎಲ್ಲ ಕಟ್ಟಿ ಪ್ಲೇಟಿಗೆ ಇಟ್ಟಿದ್ದಾರೆ. ಸೊ ತಕ್ಷಣಕ್ಕೇ ಡಬ್ಬಕ್ಕೆ ಹಾಕಿದರೆ ಎಲ್ಲ ಅಂಟ್ಕೊಂಬಿಡುತ್ತೆ ಅಂತ ಅಂದ್ಬಿಟ್ಟು ಪ್ಲೇಟಿಗೆ ಇಟ್ಟಿದ್ರು. ಆಲ್ಮೋಸ್ಟ್ ಒನ್ ಟೂ ಅವರ್ಸ್ ಆದಮೇಲೆ ನಾನು ಎಲ್ಲ ಡಬ್ಬಕ್ಕೆ ಇಡ್ತಾ ಇದ್ದೀನಿ. ಚಕ್ಲಿ, ರವೆ ಉಂಡೆ ಎಲ್ಲ ಆದಮೇಲೆ ದೀಪಗಳನ್ನ ತೊಗೊಂಬರೋಣ ಅಂತ ಫ್ಯಾನ್ಸಿ ಸ್ಟೋರ್ಸ್ ಹತ್ರ ಹೋಗಿದ್ದೆ. ಎಷ್ಟು ವೆರೈಟಿ ದೀಪಗಳಿತ್ತು ಅಂದರೆ ಒಂದಕ್ಕಿಂತ ಒಂದು ತುಂಬಾ ಚೆನ್ನಾಗಿತ್ತು. ನಾನು ಪ್ರತಿ ವರ್ಷ ದೀಪಾವಳಿ ಹಬ್ಬಕ್ಕೆ ಬಾಗಿಲಿಗಿಡಕ್ಕೆ ಅಂತ ಹೊಸ ದೀಪಗಳನ್ನ ತಗೊಂಡು ಬರ್ತೀನಿ. ಸೊ ಲಾಸ್ಟ್ ಇಯರೆಲ್ಲ ನಾರ್ಮಲ್ ದೀಪ, ಮಣ್ಣಿನ ದೀಪನೇ ತೊಗೊಂಡು ಬಂದಿದ್ದೆ. ಈ ಸತಿ ಅದಕ್ಕೇ ಸ್ವಲ್ಪ ಪೇಂಟ್ ಎಲ್ಲ ಹೊಡೆದು ನಕ್ಕಿಗಳನ್ನೆಲ್ಲ ಅಂಟಿಸಿದ್ರು, ತುಂಬಾ ಚೆನ್ನಾಗಿತ್ತು. ಸೊ ಅದನ್ನು ತೊಗೊಂಡು ಬಂದು ನನ್ನ ಮಕ್ಕಳಂತೂ ಪಟಾಕಿ ಬೇಕು ಪಟಾಕಿ ಬೇಕು ಅಂತಾಯಿದ್ರು. ಸೊ ಪಟಾಕಿ ಹತ್ರನೂ ಹೋಗಿದ್ವಿ ತೊಗೊಂಡು ಬರೋಕ್ಕೆ ಅಂತ ಅಂದ್ಬಿಟ್ಟು.
ಚಿನ್ನಿ, ಓಕೆನಾ ಚಿನ್ನಿ? ಓಕೆ, ಖುಷಿನಾ? ನಾಳೆ ಪಟಾಕಿ.
ಸೊ ಸೋಮವಾರ ಸಾಯಂಕಾಲ ದೀಪಾವಳಿ ಅಮಾವಾಸ್ಯೆ ಸ್ಟಾರ್ಟ್ ಆಗುತ್ತೆ ಅಂತ ಹೇಳಿದರು. ಅದಕ್ಕೆ ನಾವು ಸತ ಮಧ್ಯಾಹ್ನದಿಂದನೇ ಅಡುಗೆ ಪ್ರಿಪ್ರೇಷನ್ಸು ಮತ್ತು ಕಳಶ ಕೂರ್ಸೋಕ್ಕೆ ಪೂಜೆ ಸಾಮಾನುಗಳು ಎಲ್ಲ ಪ್ರಿಪೇರ್ ಮಾಡ್ತಾನೇ ಇದ್ವಿ. ಸೊ ಸಾಯಂಕಾಲ ಐನಾರು ಟೈಮಿಂಗ್ಸು ಕೂಡ ಹೇಳಿದರು, ಈ ಟೈಮಿಂಗ್ಸ್ನಲ್ಲಿ ಲಕ್ಷ್ಮಿನ ಪೂಜೆ ಮಾಡಿ ಅಂತ ಅಂದ್ಬಿಟ್ಟು. ಸೊ ನಮ್ಮತ್ತೆ ಒಬ್ಬಟ್ಟಿಗೆಲ್ಲ ರೆಡಿ ಮಾಡ್ತಾಯಿದ್ರು, ನಾನು ಕೋಸಂಬರಿ ಪಲ್ಯಕ್ಕೆಲ್ಲ ರೆಡಿ ಮಾಡ್ತಾಯಿದ್ದೆ.
ಸೊ ಇಲ್ಲಿ ಒಬ್ಬಟ್ಟಿಗೆ ಬೇಳೆ ಬೇಯ್ತಾ ಇದೆ. ನಾನು ಬೀನ್ಸ್ ಪಲ್ಯಕ್ಕೆ ಬೀನ್ಸ್ ಎಲ್ಲ ಹೆಚ್ಚುತ್ತಾ ಇದ್ದೀನಿ.
ಕಳಶ ಕೂರ್ಸೋಕ್ಕೆ ಅಂತ ಅಂದ್ಬಿಟ್ಟು ನಮ್ಮತ್ತೆ ರಂಗೋಲಿನ ಬಿಡಿಸಿ ಅದ್ರ ಮೇಲೆ ಟೇಬಲ್ನ ಇಟ್ಬಿಟ್ಟು ಅದ್ರ ಮೇಲೇ ನಾವು ಕಳಶನ ಕೂರ್ಸೋದು. ನಮ್ಮ ಅತ್ತೆ ಅಂತೂ ತುಂಬ ಚೆನ್ನಾಗಿ ರಂಗೋಲಿ ಎಲ್ಲ ಬಿಡಿಸ್ತಾರೆ. ಇವಾಗ ಎಲ್ಲ ಮರ್ತೋಗಿದೆ, ಕೆಲವೊಂದು ರಂಗೋಲಿ ಗ್ಯಾಪ್ನ ಇರೋದನ್ನ ಬಿಡಿಸ್ತಾರೆ. ಸೊ ನಾನು ಬೆಳ್ಳಿ ಸಾಮಾನೆಲ್ಲ ಜೋಡಿಸ್ಕೊಂಡಿದ್ದೆ, ಮತ್ತು ಹಣ್ಣುಗಳು ಪ್ರತಿಯೊಂದನ್ನು ನಾನು ಸುತ್ತ ಇಟ್ಕೊಂಡಿದ್ದೆ. ಸೊ ಎಲ್ಲನೂ ನೀಟಾಗಿ ಜೋಡಿಸ್ಕೋಬೋದು ಒಂದು ಸತಿ ಕುತ್ಕೊಂಡ್ರೆ ಅಂತ. ಏಕೆಂದರೆ ಪದೇ ಪದೇ ಎದ್ದೇಳೋದು, ಕುತ್ಕೊಳ್ಳೋದು, ಕಾಲೆಲ್ಲ ನೋವು ಬಂದುಬಿಡುತ್ತೆ. ಸೊ ಏನೇನು ಗ್ಯಾಪ್ನ ಇರುತ್ತೋ ಎಲ್ಲ ಸುತ್ತ ಇಟ್ಕೊಂಡಿದ್ದೆ. ಸೊ ಜೊತೆ ಬೇಗ ಎಲ್ಲ ಆಗಿಬಿಡುತ್ತೆ ಅಂತ. ನಾವು ಎಷ್ಟೇ ಬೇಗ ಮಾಡಿದ್ರೂ ಏನಿಲ್ಲ ಅಂದರೂ ಆಲ್ಮೋಸ್ಟ್ ಪೂಜೆದೆಲ್ಲ ಜೋಡಿಸೋದೇ ಒಂದು ಟೂ ಅವರ್ಸ್ ಮೇಲೆ ಆಗುತ್ತೆ. ಈ ಹಬ್ಬ ಹರಿದಿನಗಳಲ್ಲಿ ನಮ್ಮ ಅತ್ತೆ ಇಲ್ಲಿ ಬಂದರೆ ನನಗೆ ತುಂಬಾ ಅನುಕೂಲ ಆಗುತ್ತೆ. ಸೊ ಅವರು ಅಡುಗೆ ಕೆಲಸ ಎಲ್ಲ ಪ್ರತಿಯೊಂದು ಅವ್ರು ಮಾಡ್ತಾರೆ, ಪೂಜೆ ಕೆಲಸಗಳನ್ನೆಲ್ಲ ನಾನು ಮಾಡ್ತೀನಿ. ಸೊ ಡಿವೈಡ್ ಆಗುತ್ತೆ ಕೆಲಸನೂ, ಮತ್ತು ಸ್ಟ್ರೈನು ಕಮ್ಮಿ ಆಗುತ್ತೆ. ಒಬ್ಬರೇ ಎಲ್ಲ ಮಾಡೋದು ತುಂಬಾ ಕಷ್ಟ. ಅದ್ರ ಜೊತೆಗೆ ಮಕ್ಕಳನ್ನು ಸತ ನೋಡ್ಕೋಬೇಕಾಗತ್ತೆ, ಅವ್ರಿಗೆ ಊಟ ಮಾಡಿಸೋದು, ಸ್ನಾನ ಮಾಡಿಸೋದು, ಪ್ರತಿಯೊಂದೂ. ಸೊ ಅದಕ್ಕೆ ನಮ್ಮತ್ತೆ ಇಲ್ಲೇ ಬಂದು ಹಬ್ಬಗಳನ್ನ ಮಾಡ್ತಾರೆ ಕೆಲವೊಂದನ್ನು ಹಬ್ಬನ. ಸೊ ಇವಾಗ ನಾನು ದೀಪಗಳಿಗೆಲ್ಲ ಬತ್ತಿ ಹಾಕಿ ಇಟ್ಟಿದ್ದೀನಿ, ಮತ್ತು ಹಣ್ಣುಗಳನ್ನೆಲ್ಲ ವಾಶ್ ಮಾಡಿ ಅದನ್ನು ಒಂದು ಪ್ಲೇಟಿಗೆ ರೆಡಿ ಮಾಡಿ, ಮತ್ತು ಗಂಧ ಅಕ್ಷತೆ ಅದನ್ನೆಲ್ಲ ಬಟ್ಲಿಗೆ ಹಾಕ್ತಾಯಿದ್ದೀನಿ. ಸೊ ಈ ಥರ ಎಲ್ಲ ಕೆಲಸಗಳನ್ನ ಮಾಡ್ತಾಯಿದ್ದೆ. ನಮ್ಮತ್ತೆ ಅಲ್ಲಿ ಬೀನ್ಸ್ನೆಲ್ಲ ಬೇಯಿಸೋದು ಮತ್ತು ಕಾಯಿ ತುರಿಯೋದು ಅದನ್ನೆಲ್ಲ ಅವರು ಮಾಡ್ತಾಯಿದ್ರು. ಮತ್ತು ನಾನು ಕು ಅರ್ಶಿನ ಕುಂಕುಮಕ್ಕೆ ಎಲ್ಲನೂ ಕರಿಯೋದ್ರಿಂದ ನಮ್ಮ ಹಳೆ ನೇಬರ್ಸ್ನ ಕರಿತೀನಿ. ಅದನ್ನು ಕೂಡ ನಾನು ಸ್ಪ್ಲಿಟ್ ಮಾಡಿದ್ದೀನಿ. ಗೌರಿ ಗಣೇಶ ಹಬ್ಬಕ್ಕೆ ನನ್ನ ಕಿಟ್ಟಿ ಪಾರ್ಟಿ ಫ್ರೆಂಡ್ಸು ಮತ್ತು ನೇಬರ್ಸ್ನೆಲ್ಲ ಕರಿತೀನಿ. ಈ ದೀಪಾವಳಿ ಹಬ್ಬಕ್ಕೆ ನನ್ನ ಹಳೆ ನೇಬರ್ಸ್ನೆಲ್ಲ ಕರಿತೀನಿ.
Laying low, a place to go. Sunlight dances through the window. Lazy haze fills up the room.
ಕಳಶ ಕೂರ್ಸೋಕ್ಕೆ ಅಂತ ಆ ಪ್ಲೇಟಿಗೆ ತುದಿ ಬಾಳೆದೆಲೆನ ಹಾಕಿಬಿಟ್ಟು ಅದ್ರ ಮೇಲೇ ನಾವು ಅಕ್ಕಿನ ಹಾಕ್ತೀವಿ. ಸೊ ಅದನ್ನು ಜೋಡಿಸಲ್ಲ ಆದಮೇಲೆ ಲಕ್ಷ್ಮೀ ಮುಖವಾಡಕ್ಕೆ ಕೆನ್ನೆಗೆ ಅರಿಶಿನ, ಹಣೆಗೆ ಕುಂಕುಮ, ಕಣ್ಣಿಗೆ ಕಾಜಲ್ಲು ಎಲ್ಲ ರೆಡಿ ಮಾಡಾದಮೇಲೆ ಕಳಶಕ್ಕೆ ಕಾಯಿನ ಜುಂಗೆಲ್ಲ ಸುಲಿದು ನಮ್ಮತ್ತೆ ಕೊಟ್ಟಿದ್ದರು. ಅದಕ್ಕೆ ಇವಾಗ ಅರಿಶಿನ ಕುಂಕುಮನ ಇಟ್ಬಿಟ್ಟು ಜೋಡಿಸ್ತಾ ಇದ್ದೆ. ಇವಾಗ ಎಲ್ಲ ಜೋಡಿಸಾದ್ಮೇಲೆ ಟಿಪ್ಪಾಯಿಗೆ ಒಂದು ಬಟ್ಟೆನ ಹಾಕಿಬಿಟ್ಟು ಅದ್ರ ಮೇಲೆ ಒಂದು ಸ್ಟೂಲ್ ಥರ ಇಟ್ಟು ಪ್ಲೇಟ್ನ ಇಡ್ತಾ ಇದ್ದೀನಿ. ಸೊ ನಮ್ಮ ಹಸ್ಬೆಂಡು ಮಾವಿನ ಸೊಪ್ಪಿನೆಲ್ಲ ದೇವ್ರ ಮನೆ ಬಾಗಿಲಿಗೆ ಮತ್ತು ಮೇನ್ ಡೋರ್ ಬಾಗಿಲಿಗೆ ಎಲ್ಲನೂ ಹಾಕ್ತಾಯಿದ್ರು. ಹಬ್ಬ ಅಂದರೆ ಮನೆಯಲ್ಲಿ ಎಷ್ಟು ಜನ ಇದ್ದರೂ ಸಾಕಾಗೋದೇ ಇಲ್ಲ, ಎಲ್ಲರಿಗೂ ಏನೋ ಒಂದು ಕೆಲಸ ಇದ್ದೇ ಇರುತ್ತೆ. ಸೊ ನಾನು ಎಲ್ಲ ಡೆಕೋರೇಷನ್ ಮಾಡ್ತಾಯಿದ್ದೆ ಬ್ಯಾಕ್ ಡ್ರಾಪ್ಗೆ. ಮತ್ತು ನಾನು ಆರ್ಚು ಸತ ಡೆಕೋರೇಟ್ ಮಾಡೋಕ್ಕೆ ಅಂತ ಕೊಟ್ಟಿದ್ದೆ, ಫ್ಲವರ್ಸ್ ಎಲ್ಲ ಹಾಕಿ ಅಂತ ಹಿಂದಿನ ದಿನವೇ ಕೊಟ್ಟಿದ್ದೆ. So around five o'clock ಹಾಗೆ ಹೇಳಿದ್ದೆ ಕೊಡಿ ಅಂತ. ಅವರು ಸತ ತುಂಬ ಚೆನ್ನಾಗಿ ಡೆಕೋರೇಷನ್ ಎಲ್ಲ ಮಾಡಿ ಕೊಟ್ಟಿದ್ದರು ಆರ್ಚಿಗೆ. ಸೊ ನಾನು ಕಮಲ ಎಲ್ಲ ಅಮೆಝಾನಲ್ಲಿ ತರಿಸಿದ್ದೆ. ಸೊ ಅದನ್ನೆಲ್ಲ ಡಬಲ್ ಟೇಪ್ ಹಾಕಿ ಗೋಡೆಗೆ ಅಂಟಿಸಿದ್ದೀನಿ. ಸೊ ಚೆಂಡು ಹೂವು ಅನ್ನ ತರಿಸಿದ್ದೆ. ಸೊ ಅದನ್ನೆಲ್ಲ ಬಿಡಿ ಬಿಡಿ ಮಾಡಿ ಅದನ್ನು ಸತ ಬಾಗ್ಲತ್ರ ಫುಲ್ ಡೆಕೋರೇಷನ್ ಮಾಡಿದ್ದೆ. ಸೊ ನನ್ನ ಹಸ್ಬೆಂಡು ದುಡ್ಡನ್ನೆಲ್ಲ ಜೋಡಿಸ್ತಾ ಇದ್ದರು, ನಮ್ಮ ಅತ್ತೆ ಅಡುಗೆ ಮಾಡ್ತಾಯಿದ್ರು, ನಾನು ಇದನ್ನೆಲ್ಲ ಜೋಡಿಸ್ತಾ ಇದ್ದೆ. ಸೊ ಕಳ್ಶಕ್ಕೆ ಸ್ಯಾರಿನ ಉಡ್ಸೋಣ ಅಂತ ಅಂದ್ಬಿಟ್ಟು ತೆಗೆದು ಬ್ಲೌಸ್ ಪೀಸ್ನೆಲ್ಲ ಕಟ್ಟೆ ಮಾಡಿತ್ತಿಲ್ಲ. ಸೊ ಆವಾಗ ಕಟ್ ಮಾಡ್ತಾಯಿದ್ದೆ. ಸೊ ಇದು ನಾನು ಇನ್ಸ್ಟಾಗ್ರಾಮ್ ಪೇಜಲ್ಲಿ ಒಬ್ಬರ ಹತ್ರ ನಾನು ತರಿಸ್ಕೊಂಡಿದ್ದು. ಕ್ವಾಲಿಟಿ ವೈಸು ತುಂಬಾ ಚೆನ್ನಾಗಿದೆ. ಇದು ಬುಟ್ಟ ಸ್ಯಾರಿ ಫೇಮಸ್ ಅಲ್ವಾ, ಟ್ರೆಂಡಿಂಗ್ ಅಲ್ವಾ, ಸೊ ಅದನ್ನು ತಗೊಂಡಿದ್ದೆ. ಸೊ ನನಗೆ ಈ ಕಲರ್ ಕಾಂಬಿನೇಷನ್ ತುಂಬಾ ಇಷ್ಟ ಆಯಿತು. ಪೀಚಿಗೆ ಮೆರೂನ್ ರೆಡ್ ಕಲರು. ಸೊ ಅದು ತುಂಬ ಚೆನ್ನಾಗಿದೆ ಸ್ಯಾರಿ ಅಂತೂ. ಸೊ ಅದನ್ನು ತರಿಸ್ಕೊಂಡಿದ್ದೆ. ಸೊ ಇವಾಗ ಪ್ಲೇಟಿಗೆ ಓಮು ಶ್ರೀ ಎಲ್ಲ ಬರೆದುಬಿಟ್ಟು ಅದಕ್ಕೇ ಇವಾಗ ಬಿಂದಿಗೆನ ಇಡ್ತಾಯಿದ್ದೀನಿ. ಸೊ ಸೀರೆ ಎಲ್ಲ ಉಡ್ಸೋಕ್ಕೆ. ಸೊ ನಾವು ಬಿಂದಿಗೆಗೆ ನೀರು ಮತ್ತು ಒಂದು ಎರಡು ರೂಪಾಯಿ ಕಾಯಿನು ಅಷ್ಟೇ ಹಾಕೋದು. ಹಾಕ್ಬಿಟ್ಟು ಇವಾಗ ಸೀರೆನ ಜೋ ಉಡಿಸ್ತಾ ಇದ್ದೀವಿ. ಸೊ ನನ್ನ ಹಸ್ಬೆಂಡು ಲೈಟ್ಸ್ನೆಲ್ಲ ಬಾಗಿಲಿಗೆಲ್ಲ ಹಾಕ್ತಾ ಇದ್ದಾರೆ.
ಅಜ್ಜಿ ಮನೆಗೆ ಹೋಗಿದ್ದಾರೆ.
ಅಜ್ಜಿ ಮನೆಗೆ ಈಗ?
ಹ್ಞೂ, ಏ ಮೀಟಿಂಗಲ್ಲಿದ್ದಾರೆ, ಕೇಳ್ತಿರ್ತಾನೆ.
ಓ.
ಮಮ್ಮಿ ಜೊತೆ ಹೋಗಿದ್ದಾರೆ.
ಸೊ ಒಬ್ಬಟ್ಟಿನ ಸಾರು ತಡಿ, ಒಬ್ಬಟ್ಟಿನ ಸಾರು, ಬೀನ್ಸ್ ಪಲ್ಯ, ಕೋಸಂಬರಿ, ಬೋಂಡ, ಈರುಳ್ಳಿ ಪಕೋಡ.
ಪಕ್ಕನೆ.
ಇದೇನು? ಇದು ಹೂರ್ಣ.
ಇದು ಮುಟ್ಬೇಡ ಮುಟ್ಬೇಡ
ಮುಟ್ಬೇಡ ಚಿನ್ನಿ, ಬಿಸಿ ಬಿಸಿ ಒಬ್ಬಟ್ಟು.
ಮುಟ್ಬೇಡ.
ಫೈನಲಿ ಸೀರೆ ಎಲ್ಲ ಉಡಿಸಿ ಲಕ್ಷ್ಮಿಗೂ ಒಡವೆ ಎಲ್ಲ ಹಾಕಿ ಸ್ವೀಟ್ಸ್ನೆಲ್ಲ ಪ್ಲೇಟಿಗಿಟ್ಟು ಚಕ್ಲಿ ಎಲ್ಲನೂ ಮಕ್ಕಳು ಸತ ರೆಡಿ ಮಾಡಿ ನಾನು ಸತ ರೆಡಿ ಆಗೋಷ್ಟಿಗೆ ಆಲ್ಮೋಸ್ಟ್ ಒಂದು six thirty six forty five ಆಯಿತು. ಸೊ ಪೂಜೆ ಕೂಡ ಆವಾಗ ಸ್ಟಾರ್ಟ್ ಮಾಡಿದ್ದು.
ಅಮ್ಮ ಅಮ್ಮ ನಾನು ಇಕ್ಕಮ್ಮ
ಬಾ ಇಲ್ಲಿ ಚಿನ್ನಿ, ಬಾ ಬಾ ಚುಕ್ಕಿ ಬಾ ಬಾ.
ನಂಗೆ ಅಮ್ಮ ಚಿಕನ್ ನಾನು ನಾನು ಚಿಕನ್ ಫುಡ್ ಸೆಕೆಂಡ್ ಯಾರು ಯಾರು ಚಿಕನ್
ನಂದು ಪೂಜೆ ಎಲ್ಲ ಆದಮೇಲೆ ನಮ್ಮ ಅತ್ತೆದು ಕೂಡ ಒಬ್ಬಟ್ಟೆಲ್ಲ ತಟ್ಟಿ ಆಗಿತ್ತು. ಇವಾಗ ಅವರು ಸತ ಪೂಜೆನ ಮಾಡ್ತಾಯಿದ್ರು. ಸೊ ಲಕ್ಷ್ಮಿನ ನೋಡ್ತಾ ಇದ್ರೆ ಏನೋ ಒಂಥರ ಮನಸ್ಸಿಗೆ ಖುಷಿ ಆಗುತ್ತೆ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ಲು ಲಕ್ಷ್ಮಿ ಅಂತ. ಆ್ಯಕ್ಚುಲಿ ನನ್ನ ಸ್ಯಾರಿ ಬಂದ್ಬಿಟ್ಟು ಸಾಫ್ಟ್ ಸಿಲ್ಕ್ ಸ್ಯಾರಿ. ತುಂಬ ದಿನ ಆಗಿತ್ತು ಉಟ್ಟೇ ಇತ್ತಿಲ್ಲ. ಆ್ಯಂಡ್ ಬ್ಲೌಸು ಕೂಡ ಟೈಟ್ ಆಗ್ತಾಯಿತ್ತು. ಸೊ ಅದಕ್ಕೆ ಬೇರೆ ಬ್ಲೌಸ್ನ ಮ್ಯಾಚಿಂಗ್ ಮಾಡಿಕೊಂಡು ಹಾಕ್ಕೊಂಡಿದ್ದು.
ಕಾಪಾಡು ತಾಯಿ, ನಿನ್ನ ಮಕ್ಕಳು ಕೋರುವುದೇನು ಎಲ್ಲ ಅರಿತ ಅಮ್ಮನು ಜಗದೀಶ್ವರಿ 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 ಉದ್ಧರಿಸು ತಾಯಿ, ಉದ್ಧರಿಸು ತಾಯಿ, ಉದ್ಧರಿಸು ತಾಯಿ.
ಅನ್ಸ್ತದೆ ನೂಲು ಚುಕ್ಕಿ ನೂಕ್ತಾರೆ ನೂಕ್ತಲೆ.
ಬಂದಿದ್ದಾನೆ, ಆಚೆ ಇದ್ದಾನೆ. ಹಾಯ್ ಮಾಡು ಖುಷಿ. ಮನು, ಹ್ಯಾಪಿ ದೀಪಾವಳಿ. ಹಾ, ರೋಡಲ್ಲಿ ಅವ್ರಿಗೆ ಒಟ್ನಲ್ಲಿ ಇವಾಗ ಪಟಾಕಿ ಹಚ್ಬೇಕು ಅಷ್ಟ್.
ಇದು ನಿನ್ಗೆ. ಇಲ್ಲಿ ಇಲ್ಲಿರು, ಆಮೇಲೆ ಕುಂಕುಮ ಕೊಡ್ತಾರೆ, ಆಮೇಲೆ ಕೊಡ್ತಾರೆ. ಬಾ. ಅಜ್ಜಿ ಕೊಟ್ಟು ನಿಂಗೆ.
ಅಜ್ಜಿ ಕೊಡೋಣ. ಹಾ, ಹ್ಞೂ, ತಗೋ ತಗೋ ತಗೋ.
ಎಲ್ಲಿ ಹಚ್ಕೊಳ್ಳೋದು?
ಹಾ ಹಾ.
ಎರಡು ಬರುತ್ತೆ.
ಓ ಮೈ ಗಾಡ್.
ಎರಡೂ ಬೆರಳು ಬಂದು.
ಹಾ ಹಾ, ಓಕೆ. ಹಾ, ಸೂಪರ್. ಯಾರು ಹಚ್ಕೊಂಡಿಲ್ಲ ಆ ಥರ.
ಹಾ, ಕೂತ್ಕೊಳ್ಳು.
ಹಾ, ಅದೇ ನಮ್ದು ಇವತ್ತೇನೆ. ಮತ್ ನೀವು ಯಾವಾಗ ತೆಗಿತೀರಾ? ಗುರುವಾರ.
ಚಿಂಟು ಹೊಡಿತಾ ಇದ್ದ ಪಟಾಕಿನ. ಅದೇ ಅವ್ರ ಅಕ್ಕ ಎಸಿಸ್ತಾ ಇದ್ಲು.
ನಂದು ಪೂಜೆ ಎಲ್ಲ ಮುಗೀತು. ನನ್ನ ಹಳೆ ನೇಬರ್ಸ್ನೆಲ್ಲ ಅರ್ಶಿನ ಕುಂಕುಮಕ್ಕೆ ಕರೆದಿದ್ನಲ್ವ, ಎಲ್ಲರೂ ಕರೆಕ್ಟ್ ಟೈಮಿಗೆ ಬಂದರು. ಸೊ ಎಲ್ಲರೂ ಒಟ್ಟಿಗೆ ಕುತ್ಕೊಂಡು ಮಾತಾಡಿಕೊಂಡು ಟೈಮ್ನ ಸ್ಪೆಂಡ್ ಮಾಡಿದ್ವಿ. ಯಾಕೆಂದರೆ ತುಂಬ ದಿವಸ ಆಯಿತು, ಸಿಕ್ಕೇ ಇತ್ತಿಲ್ಲ. ಸೊ ಮಕ್ಕಳು ಆಚೆ ಕಡೆ ಪಟಾಕಿ ಎಲ್ಲ ಹೊಡಿತಾಯಿದ್ರು ಅವ್ರ ಪಪ್ಪ ಜೊತೆ. ಸೊ ಎಲ್ಲರೂ ಒಟ್ಟಿಗೆ ಸೇರಿಕೊಂಡು ಪಟಾಕಿ ಎಲ್ಲ ಹೊಡೆದು ಸಖತ್ ಎಂಜಾಯ್ ಮಾಡಿದ್ವಿ. ತುಂಬಾ ಚೆನ್ನಾಗಿತ್ತು ಹಬ್ಬದ ಟೈಮ್ಗಳಲ್ಲಿ ಎಲ್ಲ ಫ್ರೆಂಡ್ಸು ಫ್ಯಾಮಿಲಿ ಎಲ್ಲ ಸೇರಿಕೊಂಡ್ರಂತೂ. ಸೊ ಅವರು ಸತ ಹೊರಟರು. ಆಮೇಲೆ ಮಮ್ಮಿ, ಅಕ್ಕನ ಮಗ, ಅಕ್ಕ ಎಲ್ಲ ಬಂದಿದ್ದರು, ಮಾಮ ಕೂಡ ಬಂದಿದ್ದರು. ಡ್ಯಾಡಿ ಬಂದಿದ್ದಿಲ್ಲ, ಅವ್ರಿಗೊಂದು ಸ್ವಲ್ಪ ಕೋಲ್ಡ್ ಆಗಿತ್ತು ಅಂತ. ಆ್ಯಂಡ್ ಅವರು ಎಲ್ಲ ಪೂಜೆ ಎಲ್ಲ ಮಾಡಿ ಊಟಕ್ಕೆ ಅಂತ ಎಲ್ಲ ಕುತ್ಕೊಂಡ್ರು ಒಟ್ಟಿಗೇನೆ. ಸೊ ನಾನು ನಮ್ಮ ಅತ್ತೆ ಎಲ್ಲ ಬಡಿಸ್ತಾ ಇದ್ವಿ. ನಮ್ಮ ಅಕ್ಕ ಪಕೋಡಗೆ ನಾವೆಲ್ಲ ರೆಡಿ ಮಾಡಿದ್ವಿ, ಅವಳು ಹಾಕ್ತಾ ಇದ್ಲು. ಸೊ ನನಗಂತೂ ತುಂಬಾ ಖುಷಿ, ಹಬ್ಬದ ಟೈಮಲ್ಲಿ ಫ್ಯಾಮಿಲಿ ಎಲ್ಲ ಸೇರ್ಕೊಳ್ಳೋದು ಅಂದರೆ ತುಂಬ ಚೆನ್ನಾಗಿರುತ್ತೆ.
ಅವರಲ್ಲಿ ಇದಾವಿಲ್ವಾ?
ಶ್ರುತಿಯವರು ತಾಂಬೂಲ ಕೊಡ್ತಾ ಇದ್ದಾರೆ ನೋಡಿ, ಹೆಂಗಿಸ್ಕೋತಾ ಇದ್ದಾರೆ.
ಇಸ್ಕೊಂಡು ಆಯ್ತು ಅವರು.
ಅದೇ ತಗೊಂಡು ಆಗೋಯ್ತು.
ನವೀನ್ ಅವರು ದೀಪಕ್ಕೆ ಎಣ್ಣೆ ಬಿಡ್ತಾ ಇದ್ದಾರೆ.
ಸೀತಾ ಸಾರಿ ಬಳ್ಕೊಡ್ಲಿ.
ನವೀನ್ ಅವರು ದೀಪಕ್ಕೆ ಎಣ್ಣೆ ಬಿಡ್ತಾ ಇದ್ದಾರೆ.
ಇವರು ಕೂಡ ನನ್ನ ಹಳೆ ನೇಬರು. ಅವ್ರ ಮಗಳಿಗೆ ನನ್ನ ಕಂಡ್ರೆ ಸಖತ್ ಇಷ್ಟ. ನನ್ನ ವ್ಲಾಗ್ಸ್ ಅಂತೂ ಒಂದು ಮಿಸ್ ಮಾಡೋದಿಲ್ವಂತೆ, ನೋಡ್ತಾನೆ ಇರ್ತಾಳೆ. ನಾನು ಯಾವಾಗಲೂ ಹೇಳ್ತಾನೆ ಇರ್ತೀನಿ. ಲಾಸ್ಟ್ ಟೈಮು ದಸರಾ ಹಬ್ಬಕ್ಕೆ ಅಂತ ಅವ್ರ ಮನೆ ಅರ್ಶಿನ ಕುಂಕುಮಕ್ಕೆ ಹೋಗಿದ್ದೆ. ಬಟ್ ಆ ಪಾಪು ಇತ್ತಿಲ್ಲ, ಅವ್ರ ಅಜ್ಜಿ ಮನೆಗೆ ಹೋಗಿದ್ಲು. ಅದಕ್ಕೆ ಮರೀದೆ ಕರ್ಕೊಂಡು ಬನ್ನಿ ಅಂತ ಹೇಳಿದ್ದೆ. ಸೊ ಕರ್ಕೊಂಬಂದಿದ್ರು, ಫುಲ್ ಖುಷಿ ಆಯಿತು. ನನಗೂ ಅವಳು ಕಂಡ್ರೆ ಸಖತ್ ಇಷ್ಟ. ಅವಳ ಹೆಸರು ಶರ್ವರಿ. ಆ್ಯಂಡ್ ಸೊ ನಮ್ಮತ್ತೆ ಎಳ್ಳಾರ್ತಿಗೂ ಎಲ್ಲ ರೆಡಿ ಮಾಡಿದರು. ಎಳ್ಳು ಮತ್ತು ಬೆಲ್ಲ ಹಾಕಿಬಿಟ್ಟು ದೇವರಿಗೆ ಬೆಳಗಕ್ಕೆ ಬಲಿಪಾಡ್ಯಮಿ ದಿವಸ ಅಂತ. ಸೊ ಮಕ್ಕಳು ಪಟಾಕಿ ಅಂತ ಇದ್ರು ಅಂತ ಅಂದ್ಬಿಟ್ಟು ಪಟಾಕಿನ ಹೊಡಿಸ್ತಾ ಇದ್ವಿ. ಸೊ ನಾವು ಜಾಸ್ತಿ ಫ್ಲವರ್ ಪಾಟ್ಸು, ಭೂಚಕ್ರ ಆ ಥರ ತಂದಿದ್ವಿ. ಆ್ಯಂಡ್ ಇದು ಪಟಾಕಿ ಹೊಡೆಯೋದು ಅಂದರೆ ನನ್ನ ಚೈಲ್ಡ್ಹುಡ್ ಮೆಮೊರೀಸು ಕೂಡ ನನಗೆ ಜ್ಞಾಪನ ಬರುತ್ತೆ. ನಾವೆಲ್ಲ ತುಂಬ ಪಟಾಕಿ ಹೊಡಿತಾ ಇದ್ವಿ. ಆ್ಯಂಡ್ ಯಾರ ಮನೇಲಿ ಜಾಸ್ತಿ ಪಟಾಕಿ ಹೊಡಿತಾರೆ ಅಂತ ಹೆಂಗೆ ಗೊತ್ತಾಗುತ್ತೆ ಅಂದರೆ, ಆ ಪೇಪರ್ಗಳು ಎಲ್ಲ ಬಿದ್ದಿರುತ್ತೆ, ಇಲ್ಲ ಫ್ಲವರ್ ಪಾಟ್ಸು, ಭೂಚಕ್ರ ಎಲ್ಲ ಬಿದ್ದಿರುತ್ತಲ್ಲ, ಸೊ ಅವ್ರ ಮನೇಲಿ ಜಾಸ್ತಿ ಹೊಡೆದಿದ್ದಾರೆ, ನಾವು ಅವ್ರಂಗೆ ಹೊಡಿಬೇಕು ಅಂತ ಎಲ್ಲ ನಮಗೊಂಥರ ಆಸೆ. ಸೊ ಜಾಸ್ತಿ ಪಟಾಕಿ ತರಬೇಕು, ಜಾಸ್ತಿ ಹೊಡಿಬೇಕು, ಅವ್ರಿಗಿಂತ ನಾವು ಜಾಸ್ತಿ ಹೊಡಿಬೇಕು ಅಂತ ಕಾಂಪಿಟೇಷನ್ಸು. ಸೊ ಈ ಥರ ಇತ್ತು ಆವಾಗಂತೂ ನಮ್ಮ ಚೈಲ್ಡ್ಹುಡ್ಡಲ್ಲಿ. ಆ್ಯಂಡ್ ನೆಕ್ಸ್ಟ್ ಡೇ ಬಲಿಪಾಡ್ಯಮಿ. ಸೊ ಅದಕ್ಕೆ ಸಿಂಪಲ್ಲಾಗಿ ಚಿತ್ರಾನ್ನ ಮತ್ತು ಮೊಸರನ್ನ, ಪಾಯಸ, ಕೋಸಂಬರಿ ಮಾಡೋಣ ಅಂತ ಅಂದ್ಬಿಟ್ಟು ದೀಪಾವಳಿ ಅಮಾವಾಸ್ಯೆ ಅಂದರೆ ಲಕ್ಷ್ಮೀ ಕೂರಿಸ್ತೀವಲ್ಲ, ಸೊ ಆವತ್ತಿನ ದಿನವೇ ಒಬ್ಬಟ್ಟು ಮಾಡಿದ್ವಿ. ಸೊ ಇವತ್ತು ಪಾಯಸ ಮಾಡೋಣ ಅಂತ ಮಾಡ್ತಾಯಿದ್ವಿ. ನಮ್ಮ ಕಡೆ ಬಲಿಪಾಡ್ಯಮಿ ದಿವಸ ಕೆರ್ಕ ಪೂಜೆ ಅಂತ ಮಾಡ್ತೀವಿ. ಅಂದರೆ ಹಸುವಿನ ಸಗಣಿನ ತೊಗೊಂಡು ಬಂದು ಸೊ ಒಂದು ಪ್ಲೇಟಿಗೆ ಇಟ್ಬಿಟ್ಟು, ಸೊ ಅದಕ್ಕೆ ಫುಲ್ ಸೇವಂತಿಗೆ ಹೂವು, ಗುಲಾಬಿ ಹೂವು ಎಲ್ಲ ಚೆನ್ನಾಗಿ ಮುಡಿಸ್ಬಿಟ್ಟು, ಜಾಸ್ತಿ ಸಗಣಿ ಸಿಕ್ಕಿದ್ರೆ ಗ್ಯಾಸ್ ಹತ್ರ ಮತ್ತು ಮನೆಯಲ್ಲಿ ಎಷ್ಟು ಬಾಗಿಲಿರುತ್ತೋ ಅಷ್ಟು ಬಾಗಿಲಿಗೂ ಸಗಣಿನ ಒಂದು ಪ್ಲೇಟಿಗೆ ಇಟ್ಬಿಟ್ಟು ಇಡ್ತಾರೆ. ಸೊ ನಮಗೆ ಸ್ವಲ್ಪನೇ ಸಗಣಿ ಸಿಕ್ಕಿರೋದ್ರಿಂದ ಸೊ ಬರೀ ಮೇನ್ ಡೋರ್ ಬಾಗಿಲಿಗೆ ಅಷ್ಟೇ ಇಟ್ಟಿದ್ವಿ.
ಸೊ ಫ್ರೆಂಡ್ಸ್, ಇವತ್ತು ಬಲಿಪಾಡ್ಯಮಿ, ಅದಕ್ಕೆ ನಮ್ಮನೇಲಿ ಕೆರ್ಕ ಪೂಜೆ ಮಾಡ್ತಾರೆ. ಅಂದ್ರೆ ಆ, ಸಗಣಿನ ಈ ತರ ರೌಂಡ್ ತರ ಮಾಡ್ಬಿಟ್ಟು ಅದಕ್ಕೆ ಫುಲ್ ಸೇವಂತಿಗೆ ಎಲ್ಲ ಮುಡ್ಸಿದ್ದಾರೆ ನಮ್ಮತ್ತೆ. ನಮ್ಮತ್ತೆ ಊರಿಗೆ ಹೋದ್ರು, ಅದಕ್ಕೆ ಎಲ್ಲ ರೆಡಿ ಮಾಡಿ ಇಟ್ಟು ಹೋಗಿದ್ದಾರೆ. ಇವಾಗ ಇದಕ್ಕೆ ಪೂಜೆ ಮಾಡ್ಬೇಕು. ಬಲಿಪಾಡ್ಯಮಿ ದಿವಸ ನಾವು ಈ ಪೂಜೆನ ಮಾಡ್ತೀವಿ.
ಫಸ್ಟು ಅಡುಗೆ ಎಲ್ಲ ರೆಡಿ ಎಲ್ಲ ಮಾಡಾದಮೇಲೆ ಇವಾಗ ದೇವ್ರಿಗೂ ಸತ ಪೂಜೆ ಎಲ್ಲ ಮಾಡಿ ಕೆರ್ಕಾಗೂ ಪೂಜೆ ಮಾಡ್ತಾಯಿದ್ದೀನಿ. ಸೊ ಕೆರ್ಕಾಗೂ ನಾವು ತಂಬ ಹಾಲನ್ನ ಹಾಕ್ತೀವಿ. ಹಾಕ್ಬಿಟ್ಟು ಅದಕ್ಕೆ ಮೊಸರನ್ನ ನೈವೇದ್ಯ ಮಾಡಬೇಕು.
ಪೂಜೆ ಮಾಡು.
Are you done?
ಹಾಕು ಮಾಮಿ, ಮಧ್ಯೆ ಗಿಡ ಹೆಂಗೆಂಗೋ ಇಡ್ಬಾರ್ದು, ಹಿಂಗ್ ನೀಟಾಗಿ ಇಡ್ಬೇಕು. ಇಲ್ಲಾಂದ್ರೆ ಮಾಮಿ ಅಷ್ಟೇ. ಅಕ್ಷತೆ ಹಾಕು ಮಾಮಿ.
I do sit
ತಡಿ ತಡಿ, ಅವಳ್ದಾಗ್ಲಿ, ಈ ಕಡೆ ಬಾ, ಅವಳ್ದಾಗ್ಲಿ. ಹಾ ಹಾಲಪ್ಪ ಸರಿ, ನಾನು ಹಾಕ್ಸ್ತೀನಿ, ಬಾಯ್ ಎದ್ದಳು.
Sit.
ಊದ್ರಡ್ಡಿ ಬೆಳಗು, ಊದ್ರಡ್ಡಿ ಬೆಳಗು ಮಾಮಿ ಮಾಮಿ.
Sit together.
ತಡೀನಿದೆ ಒಂದ್ ಸೆಕೆಂಡ್, ನೀನ್ ಓಡೋಗ್ಬೇಡ ಆಟ ಆಡಕ್ಕೆ ಅಂತ. ಈ ಕಡೆ ಬಾ,
And now we have Japanese.
ಈ ಕಡೆ.
What are you doing?
ನಮಸ್ಕಾರ ಮಾಡು. ಎಲ್ಲಿ ಓಡೋಗ್ತೀಯ ಸರಿ? ಸಾಕು, ಬಾ ನೀನ್ ಬಾ. ಹಾಲಾಕು. ಊದ್ಗಡ್ಡಿ ಬೆಳಗ್ದ ಮಾಮಿಗೆ? ಹ್ಮ್, ಬೆಳಗ್ ಮಾಮಿ. ಸಾಕು.
ನನ್ನ ಮಕ್ಕಳನ್ನ ಬನ್ನಿ ಪೂಜೆ ಮಾಡಿ ಅಂತ ಅದು ಎಷ್ಟು ಸತಿ ಕರೆದ್ನೋ ಏನೋ ಗೊತ್ತಿಲ್ಲ, ಬರೋದೇ ಇಲ್ಲ. ಬರೀ ಆಟ ಆಟ ಆಟದ ಕಡೆ ಗಮನ. ಆಲ್ಮೋಸ್ಟ್ ದೀಪಾವಳಿಗೆ ಅಂತ ತ್ರೀ ಡೇಸು ಮತ್ತು Saturday Sunday, so five days ರಜಾ, ಬರೀ ಆಟ ಆಡಿದ್ದೇ ಆಗೋಯ್ತು. ಪೂಜೆ ಕಡೆ ಗಮನನೇ ಇಲ್ಲ, ಕರೆದು ಕರೆದು ಸಾಕೇ ಆಗೋಗ್ಬಿಡುತ್ತೆ. ಸೊ ನೋಡಿದ್ರಿ ನೀವು ಕೂಡ. ಸೊ ಇದನ್ನು ಹಾಕು ಅದನ್ನು ಹಾಕು, ಅವ್ರಿಗೇನಂದ್ರೆ ಅದನ್ನೆಲ್ಲ ಮಾಡೋಷ್ಟಕ್ಕೆ ಟೈಮ್ ಆಗೋಗ್ಬಿಡುತ್ತೆ, ಆಟ ಮಿಸ್ ಆಗೋಗ್ಬಿಡುತ್ತೆ ಅಂತ. ಸೊ ಫೈನಲಿ ನಿಲ್ಲಿಸ್ಕೊಂಡು ಪೂಜೆ ಎಲ್ಲ ಮಾಡಿಸಿದ್ವಿ. ಸೊ ಪೂಜೆ ಎಲ್ಲ ಆದಮೇಲೆ ಅದನ್ನು ಮೇನ್ ಡೋರ್ ಬಾಗಿಲಿಗೆ ಈ ಥರ ಇಟ್ಟು ಫುಲ್ ಒನ್ ಡೇ ಎಲ್ಲ ಇಟ್ಟು ಅದ್ರ ನೆಕ್ಸ್ಟ್ ಡೇ ಕೆರ್ಕನ ಗಿಡಕ್ಕೆ ಹಾಕ್ತೀವಿ. ಸೊ ಬಲೀಂದ್ರ ಪೂಜೆ ದಿನ ಹುಚ್ಚೆಳ್ಳು ಹೂವನ್ನು ಎಲ್ಲ ಕಡೆ ಚೆಲ್ಲಬೇಕು. ಬಟ್ ನಮಗೆ ಅದು ಸಿಗಲಿಲ್ಲ ಅಂತ ಅಂದ್ಬಿಟ್ಟು ಸೇವಂತಿಗೆ ಹೂವನೇ ಮನೆ ಮುಂದೆಗೆ ಹಾಕಿ ಚೆಲ್ಲಿದ್ವಿ. ದೀಪಾವಳಿ ಹಬ್ಬಕ್ಕೆ ಅಂತ ಓನರ್ ಮನೆ ಹೆಲ್ಪರು ಎಷ್ಟು ಚೆನ್ನಾಗಿ ರಂಗೋಲಿ ಎಲ್ಲ ಬಿಡಿಸಿದ್ರು. ಅದು ಮಳೆಯಿಂದಾಗಿ ಎಲ್ಲ ಹೋಗೇ ಬಿಡ್ತು. ಮತ್ತೆ ನಾನು ಸಾಯಂಕಾಲ ರಂಗೋಲಿನ ಬಿಡಿಸ್ತಾ ಇದ್ದೆ, ಅದು ಸತ ಮಳೆಯಿಂದ ಹೋಗೇ ಬಿಡ್ತು. ಮೂರು ದಿವಸನೂ ಹೀಗೆ ಆಯಿತು. ನಾವು ಕೂಡ ಎಳ್ಳಾರ್ತಿನ ದೇವರಿಗೆಲ್ಲ ಬೆಳಗಿ, ಅದು ನಮ್ಮ ಅತ್ತೆ ಮನೆ ಕಡೆ ದೇವಿರಮ್ಮಂಗೆ ಆರತಿ ಬೆಳಗೋದು ಅಂತ ಎಳ್ಳಾರ್ತಿನ ಮಾಡ್ತಾರೆ. ದೇವಿರಮ್ಮ ಅಂದರೆ ಹಾಸನಾಂಬೆನೇ ಅವರು ದೇವಿರಮ್ಮ ಅಂತ ಕರೀತಾರೆ. ಸೊ ನಾವು ಸತ ದೇವ್ರ ಹೆಸರನ್ನ ಹೇಳ್ಕೊಂಡು ಬೆಳಗಿ, ನಾವು ಕೂಡ ಎರಡು ದಿವಸ ದೇವಸ್ಥಾನಕ್ಕೆ ಹೋಗೋಕ್ಕೆ ಆಗಿತ್ತಿಲ್ಲ, ಫುಲ್ ಬ್ಯುಸಿ ಆಗಿದ್ವಿ. ಮನೆಗೆ ಎಲ್ಲರೂ ಅರ್ಶಿನ ಕುಂಕುಮಕ್ಕೆಲ್ಲ ಬಂದಿದ್ರು. ಲಾಸ್ಟ್ ದಿನ ದೇವಸ್ಥಾನಕ್ಕೆ ಹೋಗಿದ್ವಿ.
ಸೊ ಫ್ರೆಂಡ್ಸ್, ಎಲ್ಲರಿಗೂ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಟೂ ಡೇಸಿಂದ ಫುಲ್ ಬ್ಯುಸಿ ಆಗೋಗ್ಬಿಟ್ಟಿದ್ದೆ. ಸೊ ಇವತ್ತು ಲಾಸ್ಟ್ ದಿನ ದೀಪಾವಳಿ ಹಬ್ಬದ್ದು ಬಲಿಪಾಡ್ಯಮಿ. ಸೊ ನಾವು ಎಲ್ಲ ಪೂಜೆ ಎಲ್ಲ ಬೆಳಿಗ್ಗೆನೇ ಆಯಿತು, ಕೆರ್ಕ ಪೂಜೆ ಎಲ್ಲ ಮಾಡಿದ್ವಿ, ಮತ್ತು ಎಳ್ಳಾರ್ತಿ ಎಲ್ಲ ಆಯಿತು. ಇವಾಗ ದೇವಸ್ಥಾನಕ್ಕೇನು ಸತಾ ಹೋಗಿ ಬಂದ್ವಿ. ಮಳೆ ಕೂಡ ಬರ್ತಾನೇ ಇದೆ. ಮಕ್ಕಳು ಪಟಾಕಿ ಹೊಡಿಬೇಕು ಹೊಡಿಬೇಕು ಅಂತ ಹೇಳ್ತಾ ಇದ್ದಾರೆ. ಸೊ ಇನ್ನು ಸ್ವಲ್ಪ ಕಮ್ಮಿ ಆದಮೇಲೆ ಹೊಡ್ಸೋಣ ಪಟಾಕಿನ. ಅಂದರೆ ಫ್ಲವರ್ ಪಾಟ್ಸು ಆ ಥರ ತೊಗೊಂಡು ಬಂದಿರೋದು, ಮಕ್ಕಳು ಚಿಕ್ಕವರಲ್ವ. ಸೊ ಫ್ಲವರ್ ಪಾಟ್ಸು, ಭೂಚಕ್ರ ಅದನ್ನು ಓಡಿಸೋಣ ಪಟಾಕಿನ ಅಂತ ಅಂದ್ಬಿಟ್ಟು. ಸೊ ನಾವು ಸತ ಸೋಮವಾರ ಸಾಯಂಕಾಲ ಲಕ್ಷ್ಮೀ ಪೂಜೆನ ಮಾಡಿದ್ದು. ಮಂಗಳವಾರ ನಿನ್ನೆ ಇದ್ದಿದ್ರಿಂದ ತೆಗಿಬಾರ್ದು ಅಂತ ಹೇಳಿದರು. ಸೊ ಅದಕ್ಕೆ ಇವತ್ತು ಬುಧವಾರ, ಅದಕ್ಕೆ ಸಾಯಂಕಾಲ ಅಂದರೆ around nine o'clock ten o'clock ಹಾಗೆ ಸಡ್ಲಿಸ್ಬೇಕು, ಬೆಳಗ್ಗೆ ಎಲ್ಲ ತೆಗಿಬೇಕು ಲಕ್ಷ್ಮೀನ ಅಂತ ಹೇಳಿದರು. ನಿಜವಾಗ್ಲೂ ಟೂ ಡೇಸಿಂದ ಲಕ್ಷ್ಮಿ ಮನೇಲಿದ್ದಾಳೆ. ಸೊ ನಮಗಂತೂ ತೆಗಿಯೋಕ್ಕಂತೂ ಮನಸ್ಸೇ ಇಲ್ಲ, ಬಟ್ ಆಪ್ಷನ್ ಇಲ್ಲ, ತೆಗಿಲೇಬೇಕು. ಮುಂದಿನ ವರ್ಷ ಮತ್ತೆ ಲಕ್ಷ್ಮಿನ ಕರೀಲೇಬೇಕು.
ಸೊ ಈ ರೀತಿ ನಮ್ಮ ಮನೇಲಿ ದೀಪಾವಳಿ ಹಬ್ಬ ಆಚರಿಸಲಾಯಿತು. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆಯಿತು ಅಂದರೆ like, share, comment and subscribe to my channel. ನಾನು ಇನ್ಸ್ಟಾಗ್ರಾಮು ಫಾಲೋ ಮಾಡಿ. Thank you.